ಲೋಕಸಮರ ಗೆಲ್ಲೋದಕ್ಕೆ ಬಿಜೆಪಿ ಭರ್ಜರಿ ರಣತಂತ್ರ ಮಾಡ್ತಾ ಇದೆ. ಸಾಲು ಸಾಲು ನಾಯಕರನ್ನ ತನ್ನತ್ತ ಸೆಳೀತಾ ಇದೆ. ಮಹಾರಾಷ್ಟ್ರ ನವನಿರ್ಮಾಣ ಸೇನೆಯ ರಾಜ್ ಠಾಕ್ರೆಗೆ ಬಲೆ ಬೀಸಿದೆ ಬಿಜೆಪಿ. NDA ಜೊತೆ ಮೈತ್ರಿ ಮಾಡ್ಕೊಳ್ತಾರಾ ರಾಜ್ ಠಾಕ್ರೆ ಅನ್ನೋದು ಸದ್ಯದ ಪ್ರಶ್ನೆ. ಮಹಾರಾಷ್ಟ್ರದಲ್ಲಿ ಎಂಎನ್ಎಸ್ ಜೊತೆ ಬಿಜೆಪಿ ಹೊಂದಾಣಿಕೆ ಮಾಡ್ಕೊಳ್ಳತ್ತಾ? ಏನಿದು ಕ್ಯಾಲ್ಕುಲೇಷನ್ ಪ್ರಶಾಂತ್? ಯಾವ ಪಕ್ಷನೂ ಬಿಡೋದಿಲ್ಲ ಅಂತ ಬಿಜೆಪಿ.
ಕಳೆದ ಒಂದು ತಿಂಗಳಲ್ಲಿ ನೋಡಿ, ನಿತೀಶ್ ಕುಮಾರ್ ಜೊತೆ ಮೈತ್ರಿ ಆಯಿತು, ಜೆ ಡಿ ಎಸ್ ಜೊತೆ ಈಗಾಗಲೇ ಮೈತ್ರಿ ಆಗಿದೆ. ನಂತರ ಜಯಂತ್ ಚೌಧರಿಯನ್ನು ಉತ್ತರ ಪ್ರದೇಶದಲ್ಲಿ ಜಾಟ್ ಮತಗಳಿಗೋಸ್ಕರ ಕರ್ಕೊಂಡು ಬರಲಾಯಿತು. ಚಂದ್ರಬಾಬು ನಾಯ್ಡು ಜೊತೆ ಮೈತ್ರಿಯ ಮಾತುಕತೆಗಳು ನಡೀತಾ ಇವೆ. ಮಹಾರಾಷ್ಟ್ರದಲ್ಲಿ ರಾಜ್ ಠಾಕ್ರೆ ಅವರನ್ನು ಮೈ ಈಗಾಗಲೇ ಅಲ್ಲಿ ಆರು ಪಕ್ಷಗಳಿವೆ ಎನ್ ಡಿ ಎದಲ್ಲಿ.
ಹ್ಮ್ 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 ಹ್ಮ್
ಬಿ ಜೆ ಪಿ ಇದೆ, ಅಜಿತ್ ಪವಾರ್ ಇದ್ದಾರೆ, ಏಕನಾಥ್ ಶಿಂದೆ ಶಿವಸೇನಾ ಬಣ ಇದೆ, ನಂತರ ವಿನಯ್ ಕೋರೆ ಅವ್ರದ್ದೊಂದು ಜನಸುರಾಜ್ಯ ಪಾರ್ಟಿ ಇದೆ, ಜಣ್ಕರ್ ಜಾನ್ಕರ್ ಅನ್ನತಕ್ಕಂಥವ್ರದ್ದೊಂದು ಪಾರ್ಟಿ ಇದೆ, ಇನ್ನೊಂದು ಸಣ್ಣ ಪಾರ್ಟಿ ಯಾವುದೋ ಇದೆ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದರ ಜೊತೆಗೆ ರಾಜ್ ಠಾಕ್ರೆ ಅವರನ್ನು ಕೂಡ ಬಿ ಜೆ ಪಿ ಸೆಳೆಯುವ ಪ್ರಯತ್ನವನ್ನು ಮಾಡ್ತಾ ಇದೆ. ನಿನ್ನೆ ಬಿ ಜೆ ಪಿಯ ಮುಂಬೈ ಅಧ್ಯಕ್ಷ ಆಶೀಶ್ ಶೇಲಾರ್ ಅವರು ಹೋಗಿ ರಾಜ್ ಠಾಕ್ರೆ ಅವರನ್ನು ಭೇಟಿಯಾಗಿದ್ದಾರೆ.
ಹ್ಮ್ ಹ್ಮ್
ನಿಮಗೂ ಒಂದೆರಡು ಸೀಟ್ಗಳನ್ನು ಕೊಡ್ತೀವಿ, ಯಾಕಂದರೆ ರಾಜ್ ಠಾಕ್ರೆ ಅವ್ರದ್ದೊಂದು ಅವ್ರನ್ನ ಬೆಂಬಲಿಸುವ ಒಂದು ವರ್ಗ ಇದೆ. ಶಿವಸೇನೆಯಿಂದ ಒಡೆದುಕೊಂಡು ಬಂದರೂ ಅವರೊಂದೊಂದು ಐದಾರು ಪರ್ಸೆಂಟ್ ವೋಟ್ಸ್ ಇವೆ, ಅವುಗಳನ್ನು ಕೂಡ ತೆಗೆದುಕೊಳ್ಬೇಕು ಅನ್ನುವ ಪ್ರಯತ್ನವನ್ನು ಬಿ ಜೆ ಪಿ ಮಾಡ್ತಾ ಇದೆ.
ಹ್ಮ್
ಮುಂಬೈಯಲ್ಲೊಂದು, ನಾಸಿಕ್ದಲ್ಲೊಂದು ಸೀಟ್ಗಳನ್ನು ಕೊಡ್ತೀವಿ, ನೀವು ನಮ್ಮ ಪರ್ ನಮ್ಮ ಎನ್ ಡಿ ಎ ತೆಕ್ಕೆಗೆ ಬನ್ನಿ ಅನ್ನೋದನ್ನು ರಾಜ್ ಠಾಕ್ರೆ ಅವ್ರಿಗೆ ತಿಳಿಸಲಾಗಿದೆ. ರಾಜ್ ಠಾಕ್ರೆ ಇಂಟ್ರೆಸ್ಟಿಂಗ್ಲಿ ಗುಜರಾತ್ನಲ್ಲಿ ನರೇಂದ್ರ ಮೋದಿ ಮುಖ್ಯಮಂತ್ರಿಯಾಗಿದ್ದಾಗ ಒಂಬತ್ತು ದಿನದ ಪ್ರವಾಸ ಹೋಗಿದ್ದರು.
ಹ್ಮ್ ಹ್ಮ್ ಹ್ಮ್
ಗುಜರಾತನ್ನು ನೋಡ್ಕೊಂಡು ಬಂದರು, ನರೇಂದ್ರ ಮೋದಿಯವರ ಅತ್ಯಂತ ಪ್ರಶಂಸಕರಾದರು ರಾಜ್ ಠಾಕ್ರೆ.
ಹ್ಮ್
ಆದರೆ ಹತ್ತೊಂಬತ್ತು ಬರ್ತಾ ಬರ್ತಾ ನರೇಂದ್ರ ಮೋದಿಯವರ ಒಂದು ಅವಧಿಯ ನಂತರ ರಾಜ್ ಠಾಕ್ರೆ, ನಿಮ್ಗೆ ನೆನಪಿದ್ರೆ ಹತ್ತೊಂಬತ್ತರ ಚುನಾವಣೆಯಲ್ಲಿ ಮಹಾರಾಷ್ಟ್ರದಲ್ಲೆಲ್ಲ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ಸ್ ಮಾಡ್ತಾಯಿದ್ರು. How Modi is failed to build a new India, ಅವ್ರ ಪ್ರಾಮಿಸಸ್ ಹೆಂಗೆ ಫೇಲ್ ಆಯಿತು ಅಂತಕ್ಕಂಥದ್ದು. ಆದರೆ ರಾಜ್ ಠಾಕ್ರೆಗೆ ಅವಾಗ ಅವಾಗ ಯಶಸ್ಸು ಸಿಗಲಿಲ್ಲ.
ಹ್ಮ್
ಏಕಾಏಕಿ ಏಕನಾಥ್ ಶಿಂದೆ ಉದ್ಧವ್ ಠಾಕ್ರೆ ಅವ್ರನ್ನ ಒಡೆದ ನಂತರ, ಉದ್ಧವ್ ಠಾಕ್ರೆ ಮುಖ್ಯಮಂತ್ರಿಯಾಗಿದ್ದಾಗ ರಾಜ್ ಠಾಕ್ರೆ ಏಕ್ದಮ್ ಹಿಂದುತ್ವವಾದಿ ಆದರು, ಹನುಮಾನ್ ಚಾಲೀಸ ಪಠಣ ಮಾಡ್ತೀನಿ ಅದೆಲ್ಲ ಹೇಳಿದರು.
ಹ್ಮ್ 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 ಹೌದು.
ಈಗ ಏಕನಾಥ್ ಶಿಂದೆ ಒಡೆದ ನಂತರ ರಾಜ್ ಠಾಕ್ರೆ ಉದ್ಧವರನ್ನು ಬೆಂಬಲಿಸ್ತಾ ಇಲ್ಲ, ಏಕನಾಥ್ ಶಿಂದೆ ಅವರನ್ನು ಬೆಂಬಲಿಸ್ತಾ ಇದ್ದಾರೆ. ಹೀಗಾಗಿ Eknath Shinde, B J P, Raj Thackeray ಒಂದು ಕಾಂಬಿನೇಷನ್ ಅಡಿಯಲ್ಲಿ ಮುಂಬೈಯಲ್ಲಿ ಇನ್ನಷ್ಟು ವೋಟ್ಗಳು ಬರಬೇಕು ಅನ್ನುವ ದೃಷ್ಟಿಯಿಂದ ರಾಜ್ ಠಾಕ್ರೆ ಅವರನ್ನ ಸೆಳೆಯುವ ಪ್ರಯತ್ನವನ್ನು ಮಾಡಲಾಗ್ತಾ ಇದೆ. He is one of the finest orator Bhavana.
hmm hmm ಹ್ಮ್ ಹ್ಮ್
ಅಧಿಕಾರದಲ್ಲಿಲ್ಲ ಅಂದರೂ ಇವತ್ತಿಗೂ ಅವ್ರು ಹೋದಲ್ಲೆಲ್ಲ ಒಂದು ಐವತ್ತು ಸಾವಿರ ಜನ ಭಾಷಣಕ್ಕೆ ಸೇರ್ತಾರೆ. ಆದರೆ ವೋಟಾಗಿ ಟ್ರಾನ್ಸ್ಫರ್ ಆಗಲ್ಲ, because Raj Thackeray ಒಳ್ಳೆಯ ಆಡಳಿತಗಾರ ಅಂತಕ್ಕಂಥ ಆ ಕನ್ಸಿಸ್ಟೆನ್ಸಿಯನ್ನು ತೋರಿಸಿಲ್ಲ.
ಹ್ಮ್ ಹ್ಮ್ ರೈಟ್. ಅಂದ್ರೆ ಹೋಗಿ ನಿಲ್ತಾರೆ ಅಂದಾಗ ಭಾಷಣದಲ್ಲಿ ಜನರನ್ನ ಸೆಳೆದುಕೊಳ್ಳೋ ಶಕ್ತಿ ಇದೆ, ಒಳ್ಳೆ ಒಳ್ಳೆಯ ಭಾಷಣಕಾರ.
ಬಟ್ ಒಂಥರ ಒಳ್ಳೆ ಅತ್ಯಂತ ಒಳ್ಳೆಯ ಭಾಷಣ,
ಆದರೆ ಒಂದು ಲೀಡರ್ಶಿಪ್ ಅಂತ ಬಂದಾಗ, ಒಟ್ಟಿಗೆ ತಗೊಂಡು ಹೋಗಬೇಕು, ಕಟ್ಟಬೇಕು ಅಂತ ಬಂದಾಗ ವೇರ್ ರಾಜ್ ಠಾಕ್ರೆ ಫೇಲ್ಸ್, ಪರಿಶ್ರಮ ಪಡೋದ್ರಲ್ಲಿ ಸೋಲೋ, ಅದರಿಂದಲೇ ಹಿಂದುಳಿದಿದ್ದಾರೆ.
ಹಾಂ, ಪರಿಶ್ರಮ ಪಡೋದ್ರಲ್ಲಿ ಹಾಂ ಅದು.
ಇದೇ ಸುದ್ದಿಯೊಂದಿಗೆ ಇವತ್ತಿನ ಚರ್ಚೆ ಮುಗಿಸೋಣ. ಪ್ರಶಾಂತ್, ಧನ್ಯವಾದ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ವೀಕ್ಷಕರೇ, ಇದು ಇವತ್ತಿನ ನ್ಯೂಸ್ ಅವರ್ ಮಾರ್ನಿಂಗ್ ಎಡಿಷನ್. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.